ಏನ್ ಕೆಸರಾಗ ಅಡ್ಡಾಡತ್ತಾರಲ್ಲ ಇದೇ ಜನನೇ. ಇಲ್ಲಿ ಅವ್ರು ಯಾರೇ ಅಧಿಕಾರದಾಗ ಇದ್ದಾರ ಬಂದ್ರ ಅಂದ್ರೆ ರೋಡ್ ಸೈಡ್ ನಿಂತಿರ್ತಾರೆ ಇವ್ರು ಕೈ ಕಟ್ಕೊಂಡ, sir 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 ಬರ್ರಿ ಸರ್ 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 ಸಾವಿರ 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 ಅಂತ ಹೇಳಿ ಪಾಕೆಟ್ ನನ್ನ ಮಕ್ಕಳ. ಹೋಗ್ರಿ. ಅವ್ರು ಹೋಗ್ತಿರೋದು ಫಾರ್ಚುನರ್ದಾಗ ಹೋಗ್ತಿರ್ತಾರ, ಇವ್ರು ರೋಡ್ ಸೈಡ್ ನಿಂತ ಸರ್ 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 sir ಅಂತಿರ್ತಾರೆ. ಒಬ್ಬರದೇ ಅಂತ ಹೇಳ್ತಿಲ್ಲ ನಾ, ವ್ಯವಸ್ಥೆನ ಹಿಂಗೆ ಅಂತ ಹೇಳ್ತೀನಿ, ಮತ್ತೆ ಒಬ್ಬರದೇ ಅಲ್ಲ. The whole system is like this bro, ಹಿಂಗೆ ಇರುತ್ತೆ. ಇದು ಯಾವಾಗ ಬದಲಾಗಿತ್ತು? ನಮ್ಮ ಮುತ್ತೆ, I mean ನಮ್ಮ ಗ್ರ್ಯಾಂಡ್ ಫಾದರ್ ಅವರು ಓಟ್ ಹಾಕ್ಯಾರ ಇದೇ ರೋಡ್ದಾಗ, ಇದ್ರಕ್ಕಿಂತ ಕೆಟ್ಟ ರೋಡ್ದಾಗ ತಿರ್ಗಾಡ್ಯಾರ. I mean ಇದಲ್ಲ, ಇದು ಸ್ವಲ್ಪ ಮಾಡ್ಯಾರ ಬೇರೆ, ಇದನ್ನೂ ಸ್ವಲ್ಪ ಒಂದ್ ಊರಿಗೆ ಹೋಗುತ್ತೆ ಅಂತ ಹೇಳಿ ಇದನ್ನ ಮಾಡ್ಯಾರ. ಅದನ್ನ ಹಳ್ಳ ಹಿಡ್ದೈತೆ ಆಲ್ಮೋಸ್ಟ್. ಇದ್ರಕ್ಕಿಂತ ಕೆಟ್ಟ ದಾರಿ ಏನಾಡ್ರಿ, ಇದ್ರಕ್ಕಿಂತ ಕೆಟ್ಟ ದಾರಿ ತಿರ್ಗಾಡ್ಯಾರ ಅವರು. ತಮ್ಮ ಜೀವನ ಪರ್ಯಂತ ಓಟ್ ಹಾಕಿನೂ ಅಷ್ಟ್ ಕೆಟ್ಟ ದಾರಿ ತಿರ್ಗಾಡ್ರ. My father, ನಮ್ ತಂದೆ, ಅವರು ಓಟ್ ಹಾಕಾಕತ್ತಾರ, ಅವರು ಇದೇ ದಾರಿ ತಿರ್ಗಾಡ, ನಾನು ಓಟ್ ಹಾಕಾಕತ್ತೀನಿ, ನಾನು ಇದೇ ದಾರಿ ತಿರ್ಗಾಡತ್ತೀನಿ. ಬರ್ರಿ ತೋರಿಸ್ತೀನಿ ಯಾವ ದಾರಿ ಅಂತ ಹೇಳಿ ನೋಡಿರ್ತೀರಿ, ಯಾರು ಹೊಸಬ್ರಿಗೆ ಹೇಳತ್ತೀನಿ, ಗೊತ್ತಾ, ನ್ಯೂ ಪೀಪಲ್, ಹೊಸ ಜನಕ್ಕೆ. Ton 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 ton. ಮುಂದೆ ನಮ್ ನೆಕ್ಸ್ಟ್ ಜನರೇಷನ್ ಓಟ್ ಹಾಕ್ತೈತಿ ಇದೇ ದಾರಿ. ಆಕ್ಚುಲಿ ಇದು ನಮ್ ದಾರಿ, ಏನ ನಾವ್ ಹೋಗ್ಬೇಕಾಗಿದ್ದ ದಾರಿ ಇದು. ಹೋದಿವಿ ಅಂದ್ರ ಗಾಡಿನೂ ಖರಾಬ್, ಎಲ್ಲ ಖರಾಬ್, ಎಲ್ಲ ನಾವೇ ನಮ್ ತಲಿ ಖರಾಬ್ ಆತದ ಮೊದ್ಲು. ಗಾಡಿ ಬೇಡ ಸೆಕೆಂಡ್ರಿ, ನಮ್ ತಲಿ ಖರಾಬ್ ಆತದ ಮೊದ್ಲು. ತಲಿ ಕೆಟ್ಟ ಕೆರ ಹಿಡ್ದು ಯಾರಿಗೂ ಹೋಗಿ ಹೊಡಿಲ್ಲ ಅನ್ಸ್ಬಿಡ್ತೈತಿ. ಇದು 1.5 ಕಿಲೋಮೀಟರ್ ನಮಗ್ ದೂರ ಆಗುತ್ತೆ ಈ ದಾರಿ. ಬಟ್ ಸ್ವಂತ ದಾರಿ ಅಂತ ಹೇಳಿ ಅಂತ ಇರ್ತಾವಲ್ಲ ನಮಗೆ, ಈ ಕಡೆ ಹೋಗಾಕ ಈ ಪ್ರದೇಶಗಳಿಗೆ ನಮ್ ದಾರಿ ಅಂತ ಇರ್ತದಲ್ಲ, ಅದು ಆಕ್ಚುಲಿ ಇದು ಬೇರೆ ದಾರಿ. ಟಾ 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 ಟಾ. ಚೀನಾದಾಗ ಏನ್ ಎಲ್ಲೋ ಯಾವ್ದೋ ಒಂದ್ ದೇಶದಾಗ ಓಟ್ ಹಾಕ್ರಿ ಅಂತ ಬೋರ್ಡ್ ಹಿಡ್ಕೊಂಡ್ ಹಿಂಗ್ ರೋಡ್ ಸೈಡ್ ನಿಲ್ಲೋದ್ ಕೇಳಿನ. ಅಂದ್ರೆ ಆಲ್ಮೋಸ್ಟ್ ಯಾರು ಈ ರೇಂಜಿಗೆ ನಮ್ಮ ದೇಶದಂಗ ದೇವ್ರ ರೀತಿ, ಇವ ನಮ್ ದೇವ್ರ ಅನ್ನೋ ರೀತಿ ಯಾರು ಕಾಣ್ಲಿಕ್ಕಿಲ್ಲ ಅಂತೀನಿ ನಾನು. ಅವ್ರಿಂದ ಬೆನ್ ಹತ್ತಿ full no bro, no no bro no.
They are our servants bro. ಅಯ್ಯಯ್ಯ, ಸರ್ವೆಂಟ್ಸ್ ಅನ್ನೋ ಕೀಳಕಂಡ್ರಿ ಅಂತ ಹೇಳತ್ತಿಲ್ಲ. ಅವ್ರಿಗೆ ಏನ್ ರೆಸ್ಪೆಕ್ಟ್ ಐತೆ ಅದನ್ನ ಅಲ್ಲಿ ಇಡ್ರಿ. ಯಥೇಚ್ಛವಾಗಿ ಮಾಡಕ್ ಹೋಗ್ಬೇಡ್ರಿ ಯಾವ್ದನ್ನ. ನಮ್ಮಲ್ಲಿ ಯಥೇಚ್ಛ ಅಲ್ಲ, ಯಥೇಚ್ಛಕ್ಕಿಂತ ಯಾವ್ದ್ರ ಒಂದು ವರ್ಡ್ ಇತ್ತಂತ ಹೇಳ್ರಿ, ನಂಗೆ ಗೊತ್ತಿಲ್ಲ. ಅದನ್ನ ಮೀರ್ಸ್ಬಿಟ್ರ ಜನಗಳ. ಅದನ್ನ ಮೀರಿಸ್ಬಿಟ್ಟಾರ. ಭಾಳ ಶಾರ್ಟ್ ಮೆಮೊರಿ ಐತೆ ಅನಸ್ತೈತಿ ಜನರಿಗೆಲ್ಲರಿಗೆ. ನಮಗ ಬಹಳ ಬೇಗ ಮರ್ತು ಬಿಡ್ತೀವಲ್ಲ, ಓಟ್ ಹಾಕಿದ್ದನ್ನ ಅಲ್ಲಿಗೆ ಮರ್ತು ಬಿಡ್ತೀವಿ. ಅದನ್ನ ಮುಂದೆ ಏನು ಎತ್ತ ಏನ್ ನೋಡೋದಿಲ್ಲ, ಏನ್ ಮಾಡ್ಯಾರ ನಮಗ್ ನೋಡೋದಿಲ್ಲ. ಇಲ್ಲ ನೆಕ್ಸ್ಟ್ ಓಟ್ ಹಾಕ ಮುಂದೆ ಈ 5 ವರ್ಷ ಏನ್ ಮಾಡಿದ್ರು ಅನ್ನೋದನ್ನ ನೆನಪರಿರ್ತೀವೇನ? ಯಾವ ಸಾವಿರ ಎಲ್ಲಾನು ಎಲ್ಲರದು ಅದೇ ಬರ. ನೀವು ಇನ್ನೊಂದು ವ್ಯಾಲಿಡ್ ಪಾಯಿಂಟ್ ಹೇಳ್ತೀನಿ ಕೇಳ್ರಿ. ಆ ಪಕ್ಷ ಈ ಪಕ್ಷ, ನಾವ್ ಆ ಪಕ್ಷ ಬಾರಿ ಐತಿ, ಆ ಪಕ್ಷದವ್ರು ಚಲೋ ಕೆಲಸ ಮಾಡ್ತಾರೆ, ಈ ಪಕ್ಷದವ್ರು ಚಲೋ ಕೆಲಸ ಮಾಡ್ತಾರ. ನಿಮ್ಮನ್ ಫೂಲ್ ಮಾಡತ್ತಾರ. I mean ನಮ್ಮನ್ನ, ನಿಮ್ಮನ್ನ ಅನ್ನಕಲ್ಲ ತಿಳ್ಕೊರೆ, ನಾನು share ಅದ್ರಾಗ ಫೂಲ್ ಮಾಡತ್ತಾರ. ನೀವು ಬೇಕಾದಂತ ಪಾರ್ಟಿ ಈ ದೇಶದಾಗ ಎಷ್ಟು ಪಾರ್ಟಿಗಳು ಅದಾವಲ್ಲ, ಎಲ್ಲಾ ಪಾರ್ಟಿಗಳಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸ್ತ ಒಟ್ಟು ಪಾರ್ಟಿಗಳದ್ದು ತಂದ್ ನಿಂದಿರ್ಸಿ ಇದು ಮಾಡ್ರಿ. ಓ ಭೈ, ಇಲ್ಲಿ ನೋಡ್ರಿ, ನಾ ಸುಮ್ಮನೆ ಬಂದೆ ಆಕ್ಚುಲಿ ನಿಮ್ಗೆ ತೋರ್ಸ್ಬೇಕಂತೇಳಿ. ಕ್ಯಾಚ್ ಅಲ್ರಿ ಭೈ. ಯಾವ ಪಕ್ಷ ಬೆಕ್ಕಂತ ಪಕ್ಷಗಳಿಗೆ ತೊಗೊಂಬರ್ರಿ ನೀವು. ಡಿಸ್ಕಷನ್ದಾಗೆ ಕೊನೆ ಆಗುತ್ತೆ. ಯಾರು ಚಲೋ ಮಾಡ್ಯಾರ ಡೆವಲಪ್ಮೆಂಟ್ ಅನ್ನೋ ಒಂದು ಇದ್ರಾಗ ಏನ್ರ ಇಟ್ರಿ ಅಂದ್ರೆ ನೀವು ಡಿಬೇಟ್ ಡಿಸ್ಕಷನ್ದಾಗೆ ಕೊನೆ ಆಗುತ್ತೆ ಗುರು, ಯಾರು ಗೆಲ್ಲುದಿಲ್ಲ. ಚಾಲೆಂಜ್ ಅದ. Nobody will win guys, ಯಾರು ಗೆಲ್ಲಲ್ಲ, ಯಾವ ಪಕ್ಷನೂ ಗೆಲ್ಲಲ್ಲ. ಡಿಸ್ಕಷನ್ದಾಗೆ ಅವ್ರು ಹಂಗ್ ಮಾಡಿಲ್ಲೇನು, ಇವ್ರು ಹಂಗ್ ಮಾಡಿಲ್ಲೇನು, ಅಯ್ಯೋ ಹೆಂಗದ ರೋಡ ಚಲೋ ತೂಗ್ರು ಈ ಕಡೆ ಯಾಕ್ ಬಂದೇನ? ಥ ಥ ಥ ಥ ಥ ಥ ಥ ಥ. Shit guys, ಡಿಸ್ಕಷನ್ಗೆ ಕೊನೆ ಆಗುತ್ತೆ, ಚರ್ಚೆಯಲ್ಲೇ ಮುಗಿದು ಹೋಗ್ಬಿಡ್ತೈತದ, ಯಾವುದು ಅಂತ್ಯ ಕಾಣೋದಿಲ್ಲ. ಜನ ಶಾಣ ಆಗ್ಬೇಕಷ್ಟೇ. ಅಲ್ಲಿ ನೋಡ್ರಿ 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 ನೋಡ್ರಿ, ನಾ ಎಲ್ಲಿ ತೋಡಿ ಅಲ್ಲಿ ಜಾಗ ತಡಿ. There we have train track change ಮಾಡ್ದಂಗೆ ನಾವು ಚೇಂಜ್ ಮಾಡ್ಬೇಕಿಲ್ಲಿ. ಇಲ್ಲಿ ನೋಡ್ರಿ, ಹಿ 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 ಬೇಕಿತ್ತು ಇದು, ನಂಗೆ ಬೇಕಿತ್ತು. Karnataka.
ಡಿಸ್ಕಷನ್ ಡಿಸ್ಕಷನ್ ಎಷ್ಟೋ ಸರಿ ಭಾಳ ಸರಿ ಅನಿಸ್ತೈತಿ ನನಗರೆ, ಸುಮ್ಮನೆ ಯಾಕೆ ರಾಜರ ಆಳ್ವಿಕೆನೇ ಇರಬಾರ್ದಾಗಿತ್ತು ಅಂತೇಳಿ. ಎಸ್ಪೆಷಲಿ ಮೈಸೂರು ಮಹಾರಾಜರದೇ ಯಾಕೆ ಇರಬಾರ್ದು ಅಂತೇಳಿ. ನಮ್ಮ ಕಡೆ ಇಲ್ಲ ಬಿಡ, ಅವ್ರು ಪೂರ್ತಿ ಹೋಲ್ Karnataka ಅವ್ರ ರಾಜ್ಯ ಆಡಳಿತದಾಗೆ ಇತ್ತಂದ್ರೆ ಹೆಂಗಿರ್ತೈತಿ ಇಮ್ಯಾಜಿನ್ ಮಾಡ್ಕೋರಿ. ಹಾ, ಕೊನೆಗೆ ಚರ್ಚೆಗಳಲ್ಲಿ ಅಂತ್ಯಗೊಳ್ಳುವ ಚರ್ಚೆಗಳು. ನಾವು ಅದು ಮಾಡಿಲ್ಲೇನು ಇದು ಮಾಡಿಲ್ಲೇನು ಅಂತ ಒಬ್ರು, ಇನ್ನೊಬ್ರ ನಾವು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಒಬ್ರು, ಇದೇ ಚರ್ಚೆಗಳೇ ಆಗ್ಬಿಡ್ತದ ಕೊನೆಗೆ. ಇಲ್ಲಿ ನೋಡಿದ್ರ ಇದೇನ ಭಾಳ ಇದು ಇತ್ತ ಇಲ್ಲಿ ಹೇಳ್ತೀನಿ ಕೇಳ್ರಿ, ಭಾಳ ಅಂದ್ರೆ ಭಾಳ ಕೆಟ್ಟ ಹೊಲ್ಸೈತದ. ಇದು ಏನಲ್ಲ, ಇದು ಏನ್ ಮ್ಯಾಲಿಂದ ರಾಡ್ ಕಾಣತೈತಲ್ಲ, ಇಷ್ಟೆಲ್ಲ ನೀರ್ ನಿಂತೈತಿ ಇಲ್ಲಿ, ಏನ್ ಸೈಡ್ ಕಾಣ್ತೈತಿಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ತನ ಫುಲ್ ನೀರ್ ಇಲ್ಲಿ. ಇಳಿದ್ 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 ಹೋದ ಗಾಡಿಗಳು ಅರ್ಧ ಪೂರ್ತಿ ಮುಳುಗಿ. ಯಾರ ಬೆಂಗಳೂರ್ ಕಡೆ, ಬೆಂಗಳೂರಿಂದ ಅಂತ ಇಲ್ಲಿ ಎಲ್ಲರ ಏನಂತಾರಲ್ಲ ರೋಡ್ನಾಗ ಗುಂಡಿ ಅಂದ್ರ ಕುಣಿಚಾವ್ ಅಂತೇಳಿ ಪ್ರತಿಭಟನೆ ಮಾಡತ್ತಿರಲ್ಲ, ಸಿಟ್ಟು ಬರತ್ತಿತ್ತಂದ್ರ ಇದನ್ನ ನೋಡಿ ಶಾಂತ ರೀ, ಸ್ಯಾಟಿಸ್ಫೈ ಮಾಡ್ಕೋರಿ ಇದನ್ನ ನೋಡಿ. ನಮ್ಮ ರೋಡ್ನಾಗ ರೋಡ್ ಸರಿ ಇಲ್ಲ, ಪಾಟ್ ಹೋಲ್ಸ್ ಅದಾವ ಅಂತ ಹೇಳಿ ಯಾರ್ರೀ ಸ್ವಲ್ಪ ರಾಂಗ್ ಆಗತ್ತೀರಂದ್ರ ಇದನ್ನ ನೋಡ್ರಿ. At least you have roads bro. ನಮ್ಮಲ್ಲಿ ಆ ಗುಂಡಿಗಳೇ ಅಥವಾ ಪಾಟ್ ಹೋಲ್ಸ್ ಇರ್ಲಿಕ್ಕೆ ರೋಡೇ ಇಲ್ಲ, ಟೆನ್ಷನ್ ಇಲ್ಲ ನಮಗೆ. ಆ ಕಾಟ ಕಾಟ ರೋಡ್ ಮತ್ತೆ ಯಾವ್ದೋ ಹಳ್ಳ ಏನಂತಾರಲ್ಲ, ಇದನ್ನು ಕ್ಲಾರಿಫಿಕೇಶನ್ ಕೊಡೋನ್ ಕೇಳ್ರಿ ನಿಮಗೆ. ಯಾವ್ದೋ ಒಂದ್ ಸಣ್ಣ ರೋಡ್ ಅಂದ್ರೆ ಯಾರೋ ಒಂದೆರಡು ಕುಟುಂಬಗಳಿರ್ಬೋದು ಅಥವಾ ಯಾವ್ದೋ ಹೊಲ್ದಂದ್ ರೋಡ್ ಇರ್ಬೋದು ಅಲ್ಲ, ನೂರಾರು ಗುರು, ನೂರಾರು ಕುಟುಂಬಗಳದಾವ ಇಲ್ಲಿ, ನೂರಾರ ನೂರಕ್ಕೆ ಹೆಚ್ಚ ಅನ್ಕೋ, ಹೆಚ್ಚೆ ತಿಳ್ಕೊರಿ, ಬರೀ ನೂರನ್ನ ನೂರಲ್ಲ, 106, 106 ಅಷ್ಟೇ ಅಂತ ಇಟ್ಕೋರಿ ಕಡೆಗೆ. ಬರೇ ಒಬ್ರೇ ಇಲ್ಲಿ ಯಾವ್ದೋ ಒಂದ್ ಯಾವ್ದೋ ದೂರ ಇರ್ಬೇಕು ಮನಿ, ಅಥವಾ ಒಬ್ರ ಕೈಲಾಗ ಅಷ್ಟೆಲ್ಲ ರೋಡ್ ಮಾಡೋದಾಗತ್ತೇನೋ ಅಂತ ಅನ್ಕೋಬೇಡ್ರಿ. ನೋ ಸಿಂಗಲ್ ಒಂದ್ ಜೀವನ ಇಂಪಾರ್ಟೆಂಟ್ ಆಗತ್ತೆ ಗುರ. ಕಟ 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 ಕಟ.
ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ದಾರಿ ಅನ್ನೋದು ಕಟ್ಟ ಕರ ಹಿಡಿದು ಹಳ್ಳ ಹಿಡ್ಕೊಂಡು ಹೋಗ್ಯದಿಲ್ಲಿ ರೋಡೇ ಇಲ್ಲ. ಅದು ಅಂತೂ ಕೆಟ್ಟ ಕರ ಹಿಡ್ದೈತದ. ಏನ್ ಹೇಳಕ್ ಪದಗಳೇ ಸಿಗ್ತಾ ಇಲ್ಲ ನನ್ ಕಡೆ. ನನ್ನ ಮಾತೃಭಾಷೆಯಲ್ಲೇ ನನಗೆ ಶಬ್ದಗಳು ಸಿಗ್ತಾ ಇಲ್ಲ ಇದನ್ನು ವರ್ಣಿಸ್ಬೇಕಂದ್ರೆ. ಮೇನ್ ರೋಡ್ ಗುರು ಇದು. ಇಲ್ಲಿರೋ ಎಲ್ಲ ಕುಟುಂಬಗಳಿಗೂ ಕನೆಕ್ಟ್ ಮಾಡಲು ಇರುವ ಮೇನ್ ದಾರಿ. ಮತ್ತೆ ಯಾವ್ದೋ ಸಣ್ಣ ದಾರಿ ಅಂತ ತಿಳ್ಕೊಬೇಡ್ರಿ, ಅದನ್ನು ಕನ್ಫರ್ಮೇಶನ್ ಕೊಡತ್ತೀನಿ ನಿಮ್ಗೆ ಅದ್ರ ಸಂಬಂಧ. ಯಾವ್ದೋ ಕಾಂಜಿ ಪಿಂಜಿ ಒಂದೆರಡು ಮನಿ ಇದ್ದಿದ್ವು ಅಥವಾ ಯಾವ್ದೋ ಒಂದ್ ಹಳ್ಳಿ ಅಂದ ಎಲ್ಲ ಹೊಲಕ್ಕೆ ಹೋಗೋ ದಾರಿ ಅಲ್ಲ. ಮತ್ತೆ ಮತ್ತೆ ಹೇಳತ್ತೀನಿ ನಿಮಗೆ, ಅನ್ನಿಸ್ತಿರ್ಬೋದು ನಿಮ್ಗೆ ಇದು ಯಾವ್ದೋ ಹಳ್ಳಿ ರೋಡ್ ಯಾವ್ದೋ ಸುಮ್ಮನೆ ಒದರಾಡತಾನೆ ಅಂತೇಳಿ. That's not true bro, that's not true. ಈ ರೀಸೆಂಟ್ ನಿನ್ನೆ ಎಪಿಸೋಡ್ ಯಾರು ಬಿಗ್ ಬಾಸ್ ನೋಡಿರೋ ಅವ್ರಿಗೆ ನಮ್ಮ ಇದಕ್ಕೊಂದು ಜನಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ನಿನ್ನೆ ಯಾರೋ ಚಂದ್ರಪ್ರಭಾ ಮತ್ತ ಅವ ಯಾರೋ ನಾಯ್ಮರ್ ಅವ್ರು, ಸಾರಿ, ಅವ್ರೇನ್ ತಮ್ಮ ಟೀಮ್ ಕಾಲಾಗ ಅದು ತಮ್ಮ ಗೆಲುವಿನ ಕಾಲ ತಮ್ಮ ಟೀಮನ್ನ ಕುಂಡ್ರಸಿದ್ರ ಗೊತ್ತನ, ಕೂತಿರಿ ನೀವು ಅಂತೇಳಿ, ನಾವು ಗೆಲ್ತೀವಿ, ನಾವು ಗ್ಯಾರಂಟಿ ಸೋಲಿಸ್ತೀವಿ ಅಂತೇಳಿ ಒಪ್ಕೊಂಡ್ರೆ ಗೊತ್ತನ ಬಿಗ್ ಬಾಸ್. ಅಟ್ಟೆಲ್ಲ ಏನಂತಾರಲ್ಲ ಅವ್ರು ಅಷ್ಟೆಲ್ಲ ಎದ್ದು ಹೋಗ್ಬೋದು ಅಂತ ಹೇಳಿದ್ರು ಇಲ್ಲ, ನಾವು ಗೆಲ್ಬೇಕು, ಫೈನಲ್ ಕಂಟೆಸ್ಟೆಂಟ್ ಆಗ್ಬೇಕಂತ ಹೇಳಿ ಇಡೀ ಟೀಮಿಗೆ ಮೋಸ ಮಾಡ್ಲಿಕ್ಕೆ ನಿಂತ್ರ ಗೊತ್ತನ. ಹಂಗದ ಜನ ಸೇಮ್ ಗುರು. ನಿನ್ನಿದ್ ಭಾಳ ಕನೆಕ್ಟ್ ಆಗತ್ತೆ ನೋಡ್ರಿ ಅದ ಆಟ, ಆ ಮೂಮೆಂಟ್. ಇಲ್ಲಿನೂ ಹಂಗೆ ತಮ್ಮ ಕೆಲಸ ಆತವ ಅಂತೇಳಿ ತಾವ್ ಅವ್ರ ಹಿಂದ್ ನಿಂತು ಬಿಟ್ಟಿರ್ತಾರ. ನಮ್ ಅದೇ ಊರಿನ ಜನ. ಮತ್ತೆ ನಾ ಈ ಕಡೆ ಯಾಕೆ ತೊಗೊಂಡೆ ಆಕ್ಚುಲಿ, ಆ ಕಡೆ ತೊಗೋಬೇಕಾಗಿತ್ತು ಗುರು. ಈ ಕಡೆ ಎಲ್ಲ ಒಂದೇ, ಈ ಕಡೆ ಆ ಕಡೆ ಆ ಕಡೆ ಎಷ್ಟು ಕಂಟಿ ಅದಾವ ಅಂತ ಹೇಳಿ.
ಸೇಮ್ ಗೆದ್ದು ಅವರು ಎದ್ದು ಹೋಗಿದ್ರಿ ಎಷ್ಟು ಚಲೋ ಇರೋದು ಹೇಳ್ರಿ. ಇಲ್ಲ ಇಲ್ಲ, ನಮ್ಮ ಟೀಮನ್ನ ನಾವು ಹಂಗೆ ಸೋಲ್ಸಕ್ ಬಿಡಲ್ಲ ಅಂತೇಳಿ ಏನೋ ಮೋಸ ಮಾಡಂಗ ಆಗಿತ್ತಲ್ಲ ಅದೇ. ಅವ್ರು ಟಾಸ್ಕ್ ಕೊಟ್ಟಿಲ್ಲ, ಮತ್ತೆ ಮಿಸ್ ಇದು ಮಾಡ್ಕೋಬೇಡ್ರಿ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡ್ರಿ. ನೀವು ಮಾಡ್ಲೇಬೇಕಂತ ಕೊಟ್ಟಿಲ್ಲ, ಎದ್ದು ಹೋಗ್ಬೋದು ನೀವು ಬ್ಯಾಡ್ ಆಗಿತ್ತಂದ್ರ ಅಂತಂದಾರ. ಏನ್ ಹೇಳ್ರಿ, ಅಕಸ್ಮಾತ್ ಎದ್ದು ಹೋಗಿದ್ರ ಅಂತ ಹೇಳಿರಿ, ಯಾರು ಡಿಸರ್ವ್ ಇರ್ತಿದ್ರು ಅವ್ರು ಹೋಗ್ತಿದ್ರು. ಇದಲ್ಲ ಗುರು, ಮತ್ತದು ಆಟ ಆ ಸ್ಟ್ಯಾಟಸ್ ಎಲ್ಲದ್ರಾಗೂ ಎಥಿಕ್ಸ್ ಇದೆ ಗುರು. ಎಥಿಕ್ಸ್, ನೈತಿಕತೆ. ಶಾಲ್ಯಾಗ ನಮಗ್ ನೈತಿಕತೆ ಕ್ಲಾಸ್ ಕೊಡ್ತಿದ್ರು, ಕ್ಲಾಸ್ ಇತ್ತು ನಮಗೆ ಎಥಿಕ್ಸ್. ನಿಮಗೂ ಇತ್ತು ಅನ್ಬೇಡ್ರಿ, ಎಲ್ಲರಿಗೂ ಇರ್ತೈತಿ. ಕಾಲೇಜ್ದಾಗೂ ಇತ್ತ, ಸ್ಕೂಲ್ದಾಗ ಇತ್ತ. ನೈತಿಕ ಶಿಕ್ಷಣ ಅಂತ ಪೀರಿಯಡ್ ಇತ್ತು ನಮಗೆ ಸ್ಕೂಲ್ದಾಗ. ಆಮೇಲೆಲ್ಲ ಇಂಜಿನಿಯರಿಂಗ್, ಆಮೇಲೆ ಎಲ್ಲ ಎಥಿಕ್ಸ್, ಇಂಜಿನಿಯರಿಂಗ್ ಎಥಿಕ್ಸ್, ಈ ಎಥಿಕ್ಸ್, ಈ ಎಥಿಕ್ಸ್ ಅಂತ ಬಂತೆ. ಬಟ್ ಎಥಿಕ್ಸ್ ಎಥಿಕ್ಸ್ ಗುರು, ಶಾಲಿಗೆ ಹೋಗ್ಬೇಕು, ಹೋಗಿ ಕಲಿಬೇಕಂತೇನಿಲ್ಲ. ಮನ್ಯಾಗ ಎಥಿಕ್ಸ್ ಇತ್ತಂದ್ರೆ ಎಲ್ಲ ಮಕ್ಳಿಗೂ ಎಥಿಕ್ಸ್ ಬಂದಿರ್ತಾವ. ಹಂಗ ನನ್ನ ಕೆಲಸ ಒಂದು ಆತದ, ನಾವು ಬಕೆಟ್ ಹಿಡಿದ್ರೆ ಸಾಕಂತ. No, don't think like that. ನಮ್ಮ ಊರಿಗೇನೋ ಒಂದ್ ಆಗುತ್ತ ಅಂತ ಹೇಳಿ ಬಕೆಟ್ ಹಿಡ್ರಿ, ನಾ ಹಿಡಿಬೇಡ್ರಿ. ಆಕ್ಚುಲಿ ಊರಿಗೆ ಆಗ್ಲಿ ಅಂತ ಹೇಳಿ ಇದು ಮಾಡ್ಬೇಕಷ್ಟೆ. ನನ್ನ ಕೆಲಸ ಒಂದ್ ಆಗತ್ತೆ ಬಿಡ ಚಲೋ ಅಂತ ಅನ್ನಂಗಿಲ್ಲ. ನಮ್ಮ ಊರಿಗೆ ಚಲೋ ಆಗಿದ್ರೆ ಚಲೋ ಅಂತ ಅನ್ಬೇಕು. ಹೆಂಗಿದ್ರ ನನ್ನ ಕೆಲಸ ಒಂದ್ ಮಾಡ್ಕೊಟ್ರೆ ಸಾಕಂತ ಹೇಳಿ. Not like that bro, no. ಗಾಡಿ ಹೆಂಗ್ ತಿರ್ಗಾಡ್ತಂದ್ರ ಆ ಕಡೆ ಈ ಕಡೆ ಅಪ್ಪಿ ತಪ್ಪಿ ಈ ಕಡೆ ಹೊಡಿಲಾರ್ದವ್ರು, ಗಾಡಿ ಹೊಡಿಲಾರ್ದವ್ರು ಯಾರೇ ಬಂದ್ರ ಅಂತ ಹೇಳಿರಿ ಅಂದ್ರೆ ಈ ರೋಡ್ ಎಕ್ಸ್ಪೀರಿಯನ್ಸ್ ಇರ್ಲಾರ್ದವ್ರು ಇಂಥ ರೋಡ್ ಕಲಾಸ್ ಕಲಾಸ್. ನಿನ್ನೇನಿಲ್ಲ, ನಿನ್ನೆ ಮೊನ್ನೆ ಯಾವಾಗೂ ಇದಕ್ ಬಂದ್ರಲ್ಲ ನೋಡಾಕ CM ಅವ್ರು, ಅದು ನೋಡಿ ಹೋಗಿ ಪರಿಹಾರ ಘೋಷಣೆ ಮಾಡಿದ್ರ ಗೊತ್ತಾನ. ಮಾಡಿದಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ ನಾ, ಇಲ್ಲ ಅಂತ ಹೇಳಲ್ಲ ಏನ್. But as a son of farmer ಹೇಳ್ತೀನಿ ಕೇಳ್ರಿ, ಆ ಅಮೌಂಟ್ ಏನೈತಲ್ಲ, ಆ ಅಮೌಂಟ್ ಅದ್ರಕ್ಕಿಂತ ಹೆಚ್ಚು ನಾವ್ ಈ ಬೆಳಿಕ್ ಖರ್ಚು ಮಾಡಿದೀವಿ. ಅದ್ರಕ್ಕಿಂತ ಹೆಚ್ಚ ಈ ಬೆಳೆಗೆ ಏನ್ ಮಾಡಕ್ ಬರೇ ನಿಮ್ಗೆ ಅಟ್ಲಿ ಬೆಳಿ ಬಂದು ಪ್ರಾಫಿಟ್ ಬಂದಿದ್ದ ಪರಿಹಾರ ಬಂದಷ್ಟು ಪರಿಹಾರ ಕೊಡುವಂತನೂ ಡಿಮ್ಯಾಂಡ್ ಇಲ್ಲ. ಯಾವ್ದು ಡಿಮ್ಯಾಂಡ್ ಇಲ್ಲ ಬಿಡ್ರಿ ರೈತರ್ದ, ಸುಮ್ಮ ದುಡಿತಾರ ಉಣ್ತಾರಷ್ಟೇ. ಇದಕ್ಕೇನ್ ಖರ್ಚು ಹಾಕಿರ್ಲಿ ಇನ್ವೆಸ್ಟ್ಮೆಂಟ್ ಅಷ್ಟು ಪರಿಹಾರ ಇಲ್ಲ ಗೊತ್ತಾ ನಿಮಗೆ? ಕೇಳ್ಬಿಡ್ರಿ ಬೇಕಾದ್ರೆ ಯಾರ ರೈತರ, ನಾ ಸುಳ್ಳು ಹೇಳೋದಲ್ಲ, ಯಾರ ಫಾರ್ಮರ್ ಬ್ಯಾಕ್ಗ್ರೌಂಡ್ ಇದ್ದವ್ರು ಗೊತ್ತ, ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಇದ್ದವ್ರು ಗೊತ್ತಿರ್ತದೆ. ಇದಕ್ಕೇನ್ ಖರ್ಚು ಮಾಡಿವಲ್ಲ ಅಷ್ಟು ಪರಿಹಾರ ಇಲ್ಲ ಅದು. ಹೇಳ್ತೀನಿ ಎಷ್ಟಂತ ಆಮೇಲೆ, ಬಟ್ ಅಷ್ಟು ಇಲ್ಲ ಗುರು, ಅದು ಮಾತ್ರ ಸತ್ಯ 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 ಸತ್ಯ. ಗಾಡಿ ಅವತಾರ ನೋಡ್ರಿ ಹೆಂಗೈತಿ ಗಾಡಿ ಅವತಾರ. ಇಲ್ಲಿ ನೋಡ್ರಿ ಮಳಿ ಆಗಿದ್ ರೇಂಜ್ ಕೆನಲ್ದಾಗೆಲ್ಲ ಹಾಸಿಗೈತಿ. ಇಲ್ಲಿ ತನ ನೀರಿದ್ದು ಮೊನ್ನೆ, ಇಲ್ಲಿ ತನ ಕಂಡು ಕೇಳರಿಯದ ಅಂದಲ್ಲ, ಇಲ್ಲಿ ತನ ನೀರಿದ್ದು ಗೈಸ್, ಇಲ್ಲಿ ತನ ನೋಡ್ರಿ ಕಾಂಕ್ರೀಟ್ ಅಲ್ಲಿಗೆ ಎಂಡ್. ನಾವು ಹೈಯೆಸ್ಟ್ ನೋಡಿದ್ದೆ ಇಲ್ಲಿ ನೀರು, ಇಲ್ಲಿ ತನ ಭಾಳ ಆದ್ರೆ ಇಲ್ಲಿ ತನ ಇಷ್ಟೇ ಅಷ್ಟೆ. ಇಲ್ಲಿ ತನ ಇಲ್ಲಿ ಮಿಸ್ ಆದ್ರೆ ಇಲ್ಲಿ ನೀರು ಹಾರ್ತಿದ್ದು ಹಿಂಗೆ ಮ್ಯಾಲೆ ಹಿಂಗೆ ಹಿಂಗೆ ನಮ್ಮದು ಹಿಂಗೆ ತೇಲ್ಕೊಂಡು ಹಿಂಗೆ ಹೋಗ್ಬಿಡ್ತಿದ್ದೆ ಹೊಲ್ದಾಗ. ಇಲ್ಲಿ ಮುಂದೆ ಕೆನಲ ಹೊಡೆದಿಲ್ಲ, ಬಟ್ ಹಾರ್ಯಾವ ಹಿಂಗೆ ರೋಡ್ ಮೇಲೆ ನೀರು ಕೆನಲ್ದಂದು. ಈ ಬ್ರಿಡ್ಜಿಗೆ ಫುಲ್ ನೀರು ಹತ್ತುಂಟಿದ್ದು ಇಲ್ಲಿ ಫುಲ್ ಇದೆ. ಕಂಡು ಕೇಳಿರೋದಂತಿದ್ದಲ್ಲ ಇದು. ಇಲ್ಲಿ ಬೆಳೆ ಅಂತ ಆಲ್ಮೋಸ್ಟ್ ಬಂದಾವ ಕುತ್ತಿಗೆಗೆ, ಇನ್ನೂ ಬಿಡವಲ್ತು ಮಳಿ. ಆಲ್ಮೋಸ್ಟ್ ಬಂದಾವ, ಆಲ್ಮೋಸ್ಟ್ ಅಂದ್ರೆ ಆಲ್ಮೋಸ್ಟ್ ಹೋಗ ಆಲ್ಮೋಸ್ಟ್ ಒಂದು ಕೆಲವೊಂದು ಕಡೆ ನಮ್ಮ ಆಲ್ಮೋಸ್ಟ್ ಇಲ್ಲಿಗೆ ಬಂದಾವ. ಇನ್ನೇನು ಸ್ವಲ್ಪದ್ರಾಗ ಖಲಾಸ್. ಹೋಗೋ ಮುಂದೆ 48 ನಿಮಿಷ ಆಗೈತೆ ಆಟ ಹಂಗೆ ಹೋದ್ರೂ ಬರೋ ಮುಂದೆ 47 ನಿಮಿಷ ಆಗೈತೆ. ಹಂಗುರು 8:43 ಅಷ್ಟು ಅಂದ್ರೆ ಅಷ್ಟು ಡಿಫ್ರೆನ್ಸ್ ಏನಾಗಿಲ್ಲ, ಎಲ್ಲ ಸೇಮ್ ಆಗೈತಿ. ಹೋಗೋ ಮುಂದೆ ಸ್ಪೀಡ್ ಹೋಗಿ ಅನ್ಸಿಲ್ಲ ನನಗೆ ಅನ್ಸೈತೆ ಸ್ವಲ್ಪ. ನನ್ನ ಗೈಸ್ ಚಾರ್ಜ್ ಆಗ್ಬೇಕು, ಜಳಕ ಮಾಡ್ಬೇಕು. ಜಳಕ ಮಾಡಿ ಶತಮಾನಗಳಷ್ಟೇ ಆಯ್ತೇನೋ, ಶತಮಾನಗಳಂದ್ರೆ ತಿಳ್ಕೊರಿ. ಜಳಕ ಮಾಡ್ಬೇಕು ಇವತ್ತು. ಹಬ್ಬ ಅಂತ ಬನ್ನಿ ಬನ್ನಿ ಯಾಕೆ ಯಾಕಂತ ಕೇಳತ್ತಿದ್ದೆ ನಾನು ಇಂಡಿಯಾಗ ಬನ್ನಿ ಹಬ್ಬ ಅಂತ ನೆನಪೇ ಇಲ್ಲ. ಬನ್ನಿ ಹಬ್ಬ. ಹೇಯ್ Happy Dasara, thank you ಅಂತ. ಈ ಕಡೆ ನೀರಿಡ್ರಿ.
ಆ ಎಣ್ಣೆ ತುಂಬಿದೆ ನೋಡು ಶಿವಶಂಕರ, ಎಣ್ಣೆ ತುಂಬಿದ.
ಇಲ್ಲಿ ನೋಡ್ರಿ, ಹಸಿರಾಗಿರ್ಬೇಕಾಗಿದ್ದೆಲ್ಲ ಹಳದಿ ಕಾಣತ್ತ ನೋಡ್ರಿ. ಖಲಾಸ್, ಆಲ್ಮೋಸ್ಟ್ ಇವ್ರದ್ದೇನು ಇವ್ರ ಮೇಲೆ ಈಗ ಇದನ್ನೇ ಇಲ್ಲ. I mean ಬದುಕ್ತಾವನ್ನಕ ಇದನ್ನೇ ಇಲ್ಲ. ಇನ್ನೇನೋ ಬೈ ಗಾಡ್ ಗ್ರೇಸ್ ಬದುಕಿದ್ರೆ ಬದುಕ್ಬೇಕು ಇವೆಲ್ಲ, ಇಲ್ಲ ಅಂದ್ರೆ ಇಲ್ಲ. ಇಂಥ ಎಲ್ಲ ಸಿಚುವೇಶನ್ದಾಗ ನಾ ರಿಸ್ಕ್ ತೊಗೊಂಡಿನ ಗುರು, ಎಲ್ಲಿ ಹೋಗ್ಬಾರ್ದು, ಇದ್ದಲ್ಲಿ ಏನ್ರ ಮಾಡ್ಬೇಕಂತೇಳಿ. ಇದು ರಿಸ್ಕ್ ಅಂದ್ರೆ ಇಲ್ಲೇ ಏನೇ ಮಾಡ್ಬೇಕಂತೇಳಿ. ರಿಸ್ಕ್ ಅಂದ್ರೆ ಏನಂದ್ರೆ ಇದ್ದೇ ನೋಡ್ರಿ. ಇನ್ನೊಂದು ಆಮೇಲೆ ಇನ್ನೊಂದು ಸರಿ ಯಾವಾಗಾರ ಫುಲ್ ಸಿಕ್ಕಾಪಟ್ಟೆ ಫ್ರೀ ಇದ್ದಕ್ರೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ರಿಸ್ಕ್ ಅಂದ್ರೆ ಏನಂದ್ರೆ. ಇಷ್ಟೆಲ್ಲ ಇಂಥ ಒಂದು ಸರ್ಕಮ್ಟೆನ್ಸ್ ತಗೋಬೇಕು, ಇಂಥ ರಿಸ್ಕ್ ತೊಗೊಂಡು ಎಲ್ಲಿ ಹೋಗ್ಬಾರ್ದು ಏನೂ ಇಲ್ಲ ಅಂದ್ರೆ ಒಂದು ಇದ್ರ ಅದು ಲಾಸ್ಟ್ ಇದ್ರ ಬರ್ದಿದ್ದೆ ನಾನು, ವಿಡಿಯೋ ಚಾಲು ಐತಿ. ಏನೋ ಬರ್ದಿದ್ದಲ್ಲ ನಾನು ಬರ್ನ ಹೇಳ್ತೀನಿ. ಇದ್ರಾಗ ಬದಲಾವಣೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ ನಾನು, ಅದ್ರಾಗ ಬರ್ತೀನಿ. ಏನು ಬರ್ತೀನಿ, ಏನೋ ಒಂದು ಬರ್ತೀನಿ. ಇದು ನಮ್ಮ ಶೇಂಗಾ. ಶೇಂಗಾ ಎಲ್ಲ ಅಂತ ಕೇಳ್ಬೇಡ್ರಿ, ಇದ್ರಾಗ ಐತಿ. It's inside merge camouflage ಆಗೈತಿ. ಹುಲ್ಲಾಗ ಶೇಂಗಾ ಎಲ್ಲ ಕ್ಯಾಮಫ್ಲಾಜ್ ಆಗೈತಿ ಅದ್ರಾಗ. ನಿಂಬೆ ಗಿಡನೂ ಕಾಣಿಸ್ತಿಲ್ಲ, ಮತ್ತು ನೀವು ಅವು ಎಲ್ಲ ಅಂತ ಕೇಳ್ಬೇಡ್ರಿ. ಇಲ್ಲ ನೋಡ್ರಿ ನಿಂಬೆ ಗಿಡ ಎಲ್ಲದ ಗುರು ನಂಗೂ ಗೊತ್ತಾಗಲ್ಲ. ಸರಿ, ಹಾಂ, ಇದು ನಿಂಬೆ ಗಿಡ ಎಷ್ಟು ನೀಟಾಗಿ ಕ್ಯಾಮಫ್ಲಾಜ್ ಆಗ್ಯಾವ ನೋಡಲ್ಲ, ತೆಗ್ಸೇ ಕೊಟ್ಟಿಲ್ಲ ಅದು ಆ ರೇಂಜಿಗೆ. ಪಟ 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 ಬಂದ್ ಮಾಡಂತಾರೆ ಗುರು. ಮೂಲಭೂತ ಸೌಕರ್ಯಗಳಾದ ಕರೆಂಟು ಇಲ್ಲ. ಈಗ ಹತ್ತಕ್ಕೋತ ಹತ್ತಕ್ಕೋತ ಅಂದ್ರೆ ಒಳ್ಳೆ ಸಾಯಂಕಾಲ 6 ಗಂಟೆ. ಏನು ಹೇಳ್ಬೇಕಂದಲ್ಲ, ಎಂಥದ್ದು ಹೇಳ್ಬೇಕಂದಲ್ಲ, ಎಂಥದ್ದು ಹೇಳ್ಬೇಕಂದಲ್ಲ. ಸರಿ, ನೆನಪರ್ತೆ ಜಳಕ ಮಾಡಿ ಸಿಗೋಣ ಅಂತೇಳಿ. ಜಳಕ ಮಾಡಿ after a small bath, not it's a long bath. ಜಳಕ ಲೇಟ್ ಆಗುತ್ತೆ ಗೊತ್ತಿಲ್ಲ. ಇವತ್ತು ಬನ್ನಿ ಹಬ್ಬಲ್ಲ, ನೆನಪಾರಿದ್ದಾನೆ ಇಂಡಿಯಾಗ ಬನ್ನಿ ಯಾಕೆ ಯಾಕಂತ ಕೇಳತ್ತಿದ್ದಾನೆ. ಚಕ್ ಇವತ್ತು ಗಾಂಧಿ ಜಯಂತಿ. ಓ ಮೈ ಗಾಡ್, ಗಾಂಧಿ ಜಯಂತಿ ಗುರು ಇವತ್ತು ಗಾಂಧಿ ಜಯಂತಿ. ತೋ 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 ತೋ. ಹ್ಯಾಪಿ ದಸರಾ ಗುರು.